ಹಲೋ ಫ್ರೆಂಡ್ಸ್, ನಾವಿವತ್ತು ಲ. ಸಾ. ಅ ಮತ್ತು ಮ. ಸಾ. ಅ ಒಂದು ವಿಷಯದ ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಲ. ಸಾ. ಅ ಮತ್ತು ಮ. ಸಾ. ಅ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಲ. ಸಾ. ಅ ಅಂದ್ರೆ ಲಘುತ್ತಮ ಸಾಮರ್ಥ್ಯ ಅಪವರ್ತ್ಯ ಮತ್ತು ಮ. ಸಾ. ಅ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತೇಳಿ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಈ ಲ. ಸಾ. ಅ ಮತ್ತು ಮಸಗಳಿಗೆ ಇಂಗ್ಲಿಷ್ನಲ್ಲಿ LCM ಅಂತೇಳಿ ಮತ್ತು HCF ಅಂತೇಳಿ ಕರಿತಾ ಇದ್ದೀವಿ. LCM ಅಂದ್ರೆ ಲೀಸ್ಟ್ ಕಾಮನ್ ಮಲ್ಟಿಪಲ್ ಮತ್ತು HCF ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, 12 ಮತ್ತು 96ರ ಲಸ ಮತ್ತು ಮಸ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಇವೆರಡೂ ಸಂಖ್ಯೆಗಳನ್ನ ಉಪಯೋಗ ಮಾಡಿಕೊಂಡು ನಾವು ಲಸಾನು ಕಂಡುಹಿಡಬೇಕು ಮತ್ತು ಮಸಾನು ಏನ್ ಮಾಡ್ಬೇಕಾಗಿದೆ, ಕಂಡುಹಿಡಬೇಕಾಗಿದೆ. ಹೌದಾ? ಹಾಗಾದ್ರೆ ನೋಡಿ ಯಾವ ರೀತಿಯಾಗಿ ಮಾಡ್ಬೇಕಂದ್ರೆ, ಮೊದಲನೇದಾಗಿ ಈ 12 ಮತ್ತು 96ರ ಲಸವನ್ನು ಕಂಡುಹಿಡಿಯೋಣ. ಆಮೇಲೆ 12 ಮತ್ತು 96ರ ಮಸವನ್ನು ಕಂಡುಹಿಡಿಯೋಣ. ಹೌದಾ? ಹಾಗಾದ್ರೆ ನೋಡಿ, ಮೊದಲನೇದಾಗಿ ಲಸವನ್ನು ಕಂಡುಹಿಡಿಯೋಣ. 12 96. ಹೌದಾ? ಹಾಗಾದ್ರೆ ಇಲ್ಲಿ ಯಾವ್ದು ವಿಧಾನ ಅಂದ್ರೆ ಭಾಗಾಕಾರ ವಿಧಾನ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಅವಿಭಾಜ್ಯ ಅಪವರ್ತನಗಳನ್ನು ಬರೆದುಕೊಳ್ಳುವ ಮುಖಾಂತರ ನಾವೇನ್ ಮಾಡ್ಬೋದು, ಲಸವನ್ನು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಅವಿಭಾಜ್ಯ ಅಪವರ್ತನಗಳು ಅಂತ ಬಂದವು. ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ಏನು? ಏನಂದ್ರೆ ಆ ಸಂಖ್ಯೆ ಅದೇ ಮಗ್ಗಿಯಲ್ಲಿ ಮಾತ್ರ ಇರಬೇಕು, ಬೇರೆ ಮಗ್ಗಿಯಲ್ಲಿ ಇರಬಾರ್ದು. ಅಂದ್ರೆ ಅದೇ ಸಂಖ್ಯೆ ಅದೇ ಸಂಖ್ಯೆಯಿಂದ ಮಾತ್ರ ಏನಾಗತ್ತಿರ್ಬೇಕು, ಭಾಗ ಹೋಗ್ತಾ ಇರ್ಬೇಕು. ಹೌದಾ? ಹಾಗಾದ್ರೆ ಅಂತಹ ಅವಿಭಾಜ್ಯ ಅಪವರ್ತನಗಳು ಯಾವಂದ್ರೆ 2, 3, 5, 7. ನೋಡಿ, 2 ಎರಡರ ಮಗ್ಗಿಯಲ್ಲಿ ಮಾತ್ರ ಇದೆ, 3 ಮೂರರ ಮಗ್ಗಿಯಲ್ಲಿ ಮಾತ್ರ ಇದೆ, 5 ಐದರ ಮಗ್ಗಿಯಲ್ಲಿ ಮಾತ್ರ ಇದೆ. ಹೌದಾ? ಇಂತಹ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳನ್ನು ಕರಿತೀವಿ. ಅವುಗಳನ್ನು ಉಪಯೋಗ ಮಾಡ್ಕೊಂಡು ನಾವೀಗ ಏನ್ ಮಾಡ್ಬೇಕಾಗಿದೆ, ಲೆಕ್ಕವನ್ನ ಮಾಡ್ಬೇಕಾಗಿದೆ. ಹಾಗಾದ್ರೆ ನೋಡಿ, 12 ಸಮ ಸಂಖ್ಯೆ, 96 ಅನ್ನುವಂಥದ್ದು ಸಮ ಸಂಖ್ಯೆ. ಹಾಗಾದ್ರೆ ಲಸ ಲೆಕ್ಕ ಅಂದ್ರೆ ನಾವು ಎಲ್ಲಿ ಮಠ ಬರ್ಬೇಕಂದ್ರೆ ಇಲ್ಲಿ 1 1 1 1 ಬರೋ ಮಟ ಲೆಕ್ಕವನ್ನ ಮಾಡಬೇಕಾಗಿದೆ. ಇವೆರಡು ಸಮ ಸಂಖ್ಯೆಗಳು ಆಗಿರೋದ್ರಿಂದ ಎರಡರಿಂದ ಭಾಗ ಹೋಗ್ತಾ ಇದೆ. ಎರಡು ಎಷ್ಟಲೇ ಎರಡು, ಎರಡು ಆರ್ಲೆ 12, ಹೌದಾ? ಹಾಗಾದ್ರೆ 96ನ್ನ ಎರಡಲ್ಲೇ ಭಾಗಿಸ್ಬೇಕು. ಎರಡು ಎಷ್ಟಲೇ ಇರ್ತಾ ಇದೆ? ಎರಡು ನಾಲ್ಕಲೆ ಎಂಟು, ಹೌದಾ? ಒಂದು ಉಳಿತು, 16 ಆಯ್ತು, ಎರಡು ಎಂಟ್ಲೆ. ನೋಡಿ, 6 48. ಹಾಗಾಗಿ ಇವೇನದು ಮತ್ತೆ ಸಮಸಂಖ್ಯೆ, ಅದು ಮತ್ತೆ ಅವಿಭಾಜ್ಯ ಸಂಖ್ಯೆಗಳನ್ನ ನಾವಿಲ್ಲಿ ತಗೋಬೇಕು. ಎರಡು ಸಮ ಸಂಖ್ಯೆ ಆಗಿರೋದ್ರಿಂದ ಎರಡು, ಹೌದಾ? ಎರಡು ಮೂರ್ಲೆ, ಎರಡು ಎರಡ್ಲೆ, ಎರಡು ನಾಲ್ಕಲೆ, ಹೌದಾ? ಈಗ ನೋಡಿ, 3 ಅನ್ನುವಂಥದ್ದು ಬೆಸ ಸಂಖ್ಯೆ, 24 ಅನ್ನುವಂಥದ್ದು ಸಮ ಸಂಖ್ಯೆ. ಹಾಗಾದ್ರೆ ಮೂರನ್ನ ಹಾಗೆ ಇಡೋಣ, ಇದನ್ನ ಕಂಟಿನ್ಯೂ ಮಾಡೋಣ. ಸಮ ಸಂಖ್ಯೆ ಆಗಿರೋದ್ರಿಂದ ಮತ್ತೆ ನಾನು ಏನ್ ಮಾಡ್ತಾ ಇದ್ದೀನಿ? ಎರಡು ಬರ್ಕೊಳತ್ತಾ ಇದ್ದೀನಿ. ಎರಡು ಒಂದ್ಲೆ, ಎರಡು ಎರಡ್ಲೆ, ಮತ್ತೆ 12 ಬಂತು. ಮತ್ತೆ ಎರಡಲ್ಲೇ ಮೂರು ಹಾಗೆ ಬರೆಯೋಣ. ಎರಡು ಎಷ್ಟಲೆ? ಎರಡು ಆರ್ಲೆ, ಹೌದಾ? ಮೂರನ್ನ ಹಾಗೆ ಬರೆಯೋಣ. ಆರು ಅನ್ನುವಂಥದ್ದು ಸಮ ಸಂಖ್ಯೆ ಆದ್ರಿಂದ ಎರಡರಿಂದ ಎರಡು ಮೂರಲ್ಲಿ. ಈಗ ನೋಡಿ, ಮೂರು ಮೂರು ಬಂತು. ಹಾಗಾದ್ರೆ ಈಗ ಏನ್ ಮಾಡ್ತಾ ಇದ್ದೀನಿ? ಮೂರು ಮೂರು ಒಂದ್ಲೆ ಮೂರು ಒಂದ್ಲೆ. ಹಾಗಾದ್ರೆ ನಮಗೇನ್ ಬೇಕಾಗಿದೆ? ಲ ಸಾ ಅ ಬೇಕಾಗಿದೆ. ಲ ಸ ಅಂದ್ರೆ ಇವನಷ್ಟು ಗುಣಾಕಾರ ಮಾಡಿಬಿಡ್ದು. ಏನ್ ಮಾಡಿಬಿಡ್ದು? ಗುಣಾಕಾರ ಮಾಡಿಬಿಡೋಣ. 1, 2, 3, 4, 5, 5 ಸಲ ಇದೆ, ಹೌದಾ? ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು, ಹೌದಾ? 1, 2, 3, 4, 5. ಆಮೇಲೆ ಏನಿದೆ? ಮೂರು, ಹೌದಾ? 1, 2, 3, 4, 5. ಎರಡುಗಳು ಐದು ಸಲ ಇದಾವೆ, ಮೂರು ಒಂದು ಸಲ ಇದೆ. ಹಾಗಾದ್ರೆ ಎಷ್ಟಾಗ್ತಾ ಇದೆ? ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ 16, 16 ಎರಡ್ಲೆ 32, 32 ಮೂರ್ಲೆ ಎಷ್ಟಾಗ್ತಾ ಇದೆ? 96 ಆಗ್ತಾ ಇದೆ. ಎಷ್ಟಾಗ್ತಾ ಇದೆ? 96 ಆಗ್ತಾ ಇದೆ. ಇದೇನ್ ಕಂಡು ಲಸ, ಲ ಸ ಲ, ಹೌದಾ? ಹೌದಾ? ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ? ಲಸ ಮಾಡಿದ್ದೇವೆ. ಯಾವ್ದ್ರದ್ದು? 12 ಮತ್ತು 96. ಇದೇ ರೀತಿಯಾಗಿ ಇದೇ ಸಂಖ್ಯೆಗಳ ನಾ ಏನ್ ಮಾಡ್ಬೇಕಾಗಿದೆ? ಮ ಸಾ ಅ.
ಹಾಗಾದ್ರೆ ಈ ಲಸಾಗು ಮತ್ತು ಮಸಾಗು ಏನು ವ್ಯತ್ಯಾಸ ಅಂದ್ರೆ, ಇಲ್ಲಿ ನೋಡಿ, ಈ ಲೆಕ್ಕದಲ್ಲಿ ಒಂದು ಒಂದು ಬರೋ ಮಟ್ಟ ನಾವು ಲೆಕ್ಕ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ಹಾಗಲ್ಲ, ಇವೆರಡೂ ಸಂಖ್ಯೆಗಳು ಒಂದೇ ಮಗ್ಗಿಲೆ ಹೋಗ್ತಾ ಇರ್ಬೇಕು. ಅವಾಗ ಮಾತ್ರ ನಾವು ಅದನ್ನ ಏನ್ ಮಾಡ್ಬೇಕು? ಕರ್ತಾ ಹೊಡಿಬೇಕು, ಭಾಗಿಸ್ಬೇಕು. ಅವೆರಡು ಬೇರೆ ಬೇರೆ ಇದ್ದು ಅಂದ್ರೆ ಅದ ಲೆಕ್ಕ ಏನಾಯ್ತು? ಅಲ್ಲಿಗೆ ಸ್ಟಾಪ್ ಆಗ್ತಾ ಇದೆ. ಹೌದಾ? ನೋಡಿ, 12 96. ಈಗ ಎರಡು ಸಂಖ್ಯೆಗಳು ಒಂದ ಮಗ್ಗಿಲೆ ಹೋಗ್ಬೇಕು, ಅಂತ ಸಂಖ್ಯೆಗಳನ್ನು ಮಾತ್ರ ನಾವು ತಗೋಬೇಕು. 12 96 ಯಾವ ಮಗ್ಗಿಲೆ? 2. ಹೌದಾ? ಎರಡು ಆರ್ಲೆ ಎರಡು, ನಲ್ವತ್ತೆಂಟ್ಲೆ. ಹೌದಾ? ಎರಡು ನಾಲ್ಕಲೆ ಎಂಟು, ಒಂದು ಉಳಿತು, 16 ಅಂದ್ರೆ 8. ಹೌದಾ? ಮತ್ತೆ ಇವೆರಡು ಏನಾಗ್ತಾ ಇದೆ? ಎರಡಲ್ಲೇ ಹೋಗ್ತಾ ಇದೆ. ಎರಡು ಮೂರ್ಲೆ ಎರಡು, ಎರಡ್ಲೆ ಎರಡು ನಾಲ್ಕಲೆ. ಈಗ ನೋಡಿ, ಎರಡರಲ್ಲೇ ಇದು ಹೋಗ್ತಾ ಇದೆ, ಆದ್ರೆ ಎರಡರಲ್ಲೇ ಇದು ಹೋಗಲ್ಲ. ಹಾಗಾಗಿ ಎರಡು ಎರಡು ತಗೋಬಾರ್ದು. ಹೌದಾ? ಹಾಗಾದ್ರೆ ಇವೆರಡು ಯಾವ ಮಗ್ಗಿಯಲ್ಲಿದ್ದಾವೆ? 3. ಹೌದಾ? ಹಾಗಾದ್ರೆ ಇವೆರಡು ಮೂರರ ಮಗ್ಗಿಯಲ್ಲಿ ಇರೋದ್ರಿಂದ ನಾ ಏನ್ ಮಾಡ್ತಾ ಇದ್ದೀನಿ? ಮೂರು ಮೂರು ಅಂದ್ರೆ ಮೂರು ಎಂಟಲೆ. ಹೌದಾ? ಮೂರು ಒಂದ್ಲೆ ಮೂರು ಎಂಟಲೆ. ಹಾಗಾದ್ರೆ ಈಗ ನೋಡಿ, ಇಲ್ಲಿಗೆ ಈ ಲೆಕ್ಕ ಏನಾಯ್ತು? ಮುಗೀತು. ಇದನ್ನ ಕಂಟಿನ್ಯೂ ಮಾಡಬಾರ್ದು. ಇಷ್ಟೇ ನಾ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಹಾಗಾದ್ರೆ 2 ಗುಣಿಸು 2 ಗುಣಿಸು 3, ಇದೇನಂದ್ರೆ ಮಸ. ಹೌದಾ? ಲಸ ಅಂದ್ರೆ ಇದು ಮಟ್ಟ ಬರ್ತಾ ಇದೆ, ಮಸ ಅಂದ್ರೆ ಇಷ್ಟೇ. ಹೌದಾ? ಹಾಗಾದ್ರೆ ಎಷ್ಟಾಯ್ತು? ಎರಡು ಎರಡೇ ನಾಲ್ಕು, ನಾಲ್ಕು ಮೂರಲೆ 12. ಹಾಗಾದ್ರೆ ಮ ಸಾ ಅ 12. ಹೌದಾ? ನೋಡಿ, ಲಸ ಲೆಕ್ಕ ಈ ರೀತಿಯಾಗಿರ್ತದೆ, ಮಸ ಲೆಕ್ಕ ಈ ರೀತಿಯಾಗಿ ಇರ್ತಾ ಇದೆ. ಅಂದ್ರೆ ಒಂದೇ ಸಂಖ್ಯೆಯನ್ನ ತಗೊಂಡು ನಾವೇನ್ ಮಾಡ್ತಾ ಇದ್ದೀವಿ? ಲಸ ಮತ್ತು ಮಸಗಳನ್ನ ಮಾಡ್ತಾ ಇದ್ದೀವಿ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀವಿ. Thank you.